ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಕಥೆಯನ್ನ ಪ್ರಾರಂಭಿಸುವ. ಇವತ್ತಿನ ಕತೆ ವೃದ್ಧೆಯ ಉಪಕಾರ. ಈ ಕತೆ ನಂಬಿಕೆಗೆ ಸಂಬಂಧಪಟ್ಟದ್ದು. ಅಂದರೆ ಈಗಿನ ಕಾಲದಲ್ಲಿ ಯಾರನ್ನ ಕೂಡ ಈಸಿಯಾಗಿ ನಂಬೋಕೆ ಸಾಧ್ಯವಿಲ್ಲ. ಇನ್ನು ನೀವು ನ್ಯೂಸಲ್ಲಿ ನೋಡಿರುವ ಹಾಗೆ ಎಷ್ಟೋ ಮಂದಿ ಸ್ಕ್ಯಾಮ್ಗೆ ಒಳಗಾಗಿ ಅವರ ದುಡ್ಡನ್ನು ಕಳೆದುಕೊಳ್ತಾರೆ. ಅಂದರೆ ಈಗಿರುವ ಪರಿಸ್ಥಿತಿಯಲ್ಲಿ ನಾವು ಯಾರನ್ನ ಕೂಡ ನಂಬಲೇಬಾರದು, ಸರಿಯಾಗಿ ವಿಚಾರ ಮಾಡಿ ನಂಬಬೇಕು. ಅಂದರೆ ಸಂಪೂರ್ಣವಾಗಿ ನಾವು ಅವುಗಳ ಬಗ್ಗೆ ತಿಳಿದು ಆನಂತರ ಇದು ನಿಜವೋ ಅಲ್ವಾ ಸುಳ್ಳೋ ಆ ರೀತಿ ನಾವು ಅದನ್ನು ಪರಿಶೀಲಿಸಿ ಆನಂತರ ಬೇಕಾದರೆ ನಾವು ಅದರ ಬಗ್ಗೆ ಯೋಚನೆ ಮಾಡ್ಬೋದು. ಆದರೆ ಯಾವುದೇ ರೀತಿಯಲ್ಲಿ ನೀವು ಈಸಿಯಾಗಿ ನಂಬಿ ಮೋಸ ಹೋಗಬಾರ್ದು ಅಂತ ನಾನು ಹೇಳ್ತಾ ಇರೋದು. ಹಾಗಾದರೆ ಬನ್ನಿ ಕತೆ ಏನು ಅಂತ ತಿಳಿಯೋಣ. ಬ್ರಹ್ಮಪುರದ ಪಟ್ಟಣದ ಜನರು ತುಂಬಾ ಭಯಭೀತರಾಗಿರ್ತಾರೆ. ಯಾಕಂದ್ರೆ ಸಮೀಪದಲ್ಲಿದ್ದ ಪರ್ವತದ ತುದಿಯಲ್ಲಿ ಘಂಟಕರ್ಣನೆಂಬ ರಾಕ್ಷಸನಿದ್ದಾನೆ ಅಂತ ಅವರೆಲ್ಲ ನಂಬಿದ್ರು. ಇನ್ನು ಆ ಪ್ರದೇಶದಲ್ಲಿ ಆಗಾಗ ಗಂಟೆಯ ಸಪ್ಪಳ ಕೂಡ ಕೇಳಿ ಬರ್ತಾ ಇತ್ತು. ಆದ್ದರಿಂದ ಯಾರು ಕೂಡ ಆ ಕಡೆಗೆ ಹೋಗ್ತಾನೆ ಇರಲಿಲ್ಲ. ಇನ್ನು ಘಂಟಕರ್ಣನು ಜನರನ್ನ ತಿನ್ನುತ್ತಾನೆ ಎಂಬ ಸುದ್ದಿ ಊರು ಪೂರ್ತಿಯಾಗಿ ಹಬ್ಬುತ್ತೆ. ಹೀಗಾಗಿ ಜನರು ಭಯದಿಂದ ಊರನ್ನ ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ಅಲ್ಲಿಯ ಅರಸರು ಇದರಿಂದಾಗಿ ಬಹಳ ಚಿಂತಕಾಂತರನಾಗುತ್ತಾನೆ. ಇನ್ನು ಯಾರಾದ್ರೂ ಘಂಟಕರ್ಣನ ಕಾಟವನ್ನು ತಪ್ಪಿಸಿದರೆ ಹೇರಾಳ ಹಣವನ್ನ ಕೊಡುವುದಾಗಿ ಅರಸ ಡಂಗುರವನ್ನ ಸಾರಿಸ್ತಾನೆ. ಇನ್ನು ಯಾರು ಆ ಸಾಹಸಕ್ಕೆ ಬರುವುದಿಲ್ಲ, ಅಂದ್ರೆ ಯಾರು ಕೂಡ ಆ ಸಾಹಸಕ್ಕೆ ಮುಂದೆ ಬರುವುದಿಲ್ಲ. ಇನ್ನು ಕೊನೆಗೆ ಒಬ್ಬಳು ವೃದ್ಧೆಗೆ ಡಂಗುರದ ಸುದ್ದಿ ತಿಳಿಯಿತು. ಅವಳು ಜನರ ಮಾತನ್ನ ನಂಬಲಿಲ್ಲ. ತನ್ನ ದೈವವನ್ನ ಪರೀಕ್ಷಿಸಬೇಕು ಎಂದು ಅವಳು ಧೈರ್ಯದಿಂದ ಕಾಡಿಗೆ ಹೋಗುತ್ತಾಳೆ. ಬಹುದೂರ ನಡೆದಾಗ ದೂರದಲ್ಲಿ ಮರದ ಮೇಲಿನ ಮಂಗಗಳು ಗಂಟೆ ಬಾರಿಸುತ್ತಿರುವುದು ಅವಳ ಕಣ್ಣಿಗೆ ಬೀಳುತ್ತೆ. ಇನ್ನು ವೃದ್ಧೆಗೆ ಈಗ ಗೊತ್ತಾಯಿತು ಯಾರು ಗಂಟೆ ಬಾರಿಸ್ತಾ ಇರೋದಂತ. ಇನ್ನು ವೃದ್ಧೆಗೆ ನಿಜಸ್ಥಿತಿ ಗೊತ್ತಾದ ಮೇಲೆ ಅವಳು ರಾಜನ ಹತ್ತಿರ ಹೋಗಿ ಹೇಳ್ತಾಳೆ, ಘಂಟಕರ್ಣನ ಕಾಟವನ್ನ ನಾನು ತಪ್ಪಿಸ್ತೇನೆ ಅಂತ. ರಾಜನಿಗೆ ಅಚ್ಚರಿ ಆಗುತ್ತೆ, ಯಾಕಂದ್ರೆ ಇಂತಹ ಧೈರ್ಯವನ್ನ ಇದುವರೆಗೆ ಕೂಡ ಯಾರೂ ಮಾಡಿರಲಿಲ್ಲ. ಆದ್ದರಿಂದ ವೃದ್ಧೆಯ ಮಾತಿಗೆ ಅರಸ ಒಪ್ಪಿಕೊಳ್ತಾನೆ. ಹೀಗೆ ವೃದ್ಧೆ ಅಡವಿಗೆ ಧೈರ್ಯದಿಂದ ಹೋಗ್ತಾಳೆ. ಈಗಂತೂ ಅವಳಿಗೆ ಯಾವ ಭಯ ಕೂಡ ಇರಲಿಲ್ಲ. ಗಂಟೆಯನ್ನ ಬಾರಿಸುತ್ತಾ ಕೋತಿಗಳು ಕುಳಿತ ಮರದಡಿಗೆ ಬಂದು ನೆಲದ ಮೇಲೆ ಹಣ್ಣು ಹಂಪಲುಗಳನ್ನ ಹಾಕ್ತಾಳೆ. ಕೂಡಲೇ ಮರದ ಮೇಲಿದ್ದ ಕಪಿಗಳು ಗಂಟೆಯನ್ನ ಎಸೆದು ಹಣ್ಣು ತಿನ್ನಲೆಂದು ಕೆಳಗೆ ಬರುತ್ತೆ. ವೃದ್ಧೆಯು ಗಂಟೆಯನ್ನ ತೆಗೆದುಕೊಂಡು ಹೋಗಿ ಊರಿಗೆ ಬರ್ತಾಳೆ. ಅರಸರು ಸಂತುಷ್ಟನಾಗಿ ಅವಳಿಗೆ ಹೇರಾಳ ಸಂಪತ್ತನ್ನ ಕೂಡ ನೀಡ್ತಾರೆ. ಪ್ರಜೆಗಳು ವೃದ್ಧೆಯ ಉಪಕಾರವನ್ನ ನೆನೆಯುತ್ತಾ ನೆಮ್ಮದಿಯಿಂದ ಇರ್ತಾರೆ. ಆದ್ದರಿಂದ ಯಾವುದೇ ವಿಚಾರವನ್ನ ಕೂಡ ನಾವು ನಂಬಬೇಕಾದ್ರೆ ಅದನ್ನ ಸಂಪೂರ್ಣವಾಗಿ ವಿಚಾರಿಸಿ ನಂಬಬೇಕು ಅಂತ ಈ ಕಥೆಯ ಅರ್ಥ.